ಎತ್ತಬೇಡ ಎತ್ತಬ್ಯಾಡ ಮ್ಯಾಕ ನೀ ಎತ್ತಿದರ
ಸುಮಾರೈತಿ ಲೋಕ. ಎತ್ತಬೇಡ ಎತ್ತಬ್ಯಾಡ ಮ್ಯಾಕ ನೀ ಎತ್ತಿದರ ಸುಮಾರೈತಿ ಲೋಕ.
ಎಷ್ಟಾರ ಮುರಿತಿದೆ ಮೂಗ ನಿಂದು ಗೊತ್ತೈತಿ ಒಳಗಿನ ಎಷ್ಟಾರ ಮುರಿತಿದೆ ಮೂಗ
ಒಳಗಿನ ಸೋಗ. ನಿಂದು ಗೊತ್ತೈತಿ ಒಳಗಿನ ಸೋಗ.
ನಾನು ನೀನು ವಾರಿಗೆ ಹೋಗ್ತೀವಿ ಶಾಲಿಗೆ,
ನಾನು ನೀನು ವಾರಿಗೆ ಹೋಗ್ತೀವಿ ಸಾಲಿಗೆ.
ನಾನು ನೀನು ವಾರಿಗೆ ಹೋಗ್ತೀವಿ ಶಾಲಿಗೆ,
ನಾನು ನೀನು ವಾರಿಗೆ ಹೋಗ್ತೇವೆ ಸಾಲಿಗೆ.
ಚೂಡಿದಾರ ತರತಿನ ಜೋಡಿ
ಉಡಲಾಕ
ಜೋಡಿ ಉಡಲಾಕ. ಬಂದು ಎಷ್ಟ ಯಾವನೇ ಬಾಳ ಜಲಮಕ ಹಾಕುತ್ತೆ ಹವಣೆ. ಮಾಡಲಿಲ್ಲ ಭಕ್ತಿ ಪಡಿಲಿಲ್ಲ ಮುಕ್ತಿ, ತಾಯಿ ಹೊಟ್ಯಾಗ ಮಾಡಿದ ದೇವರಾಣಿ, ಮಾಡಿದ ದೇವರಾಣಿ.
ತೀರ ತಿರುಗಿ ಬಂದ ಎಷ್ಟ ಯಾವನೇ ಬಾಳ ಜಲಮಕ ಕೂತ ಹವನೇ. ತೀರ ತಿರುಗಿ ಬಂದ ಎಷ್ಟ ಯಾವನೇ ಬಾಳ ಜಲಮಕ ಕೂತ ಹವನೇ. ಮಾಡಲಿಲ್ಲ ಭಕ್ತೆ ಪಡೆಯಲಿಲ್ಲ ಮುಕ್ತೆ, ತಾಯಿ ವಾಟ್ಯಾಗ ಮಾಡಿ ಬಂದ ದೇವರಾಣೆ, ಮಾಡಿ ಬಂದ ದೇವರಾಣೆ.
ಮಾರುತ್ಯಕ್ಕ ಹುಟ್ಟಿ ಬಂದ ಮ್ಯಾಲ ಮಾರುತ್ಯಲ್ಲೋ ಶಿವನ ವಾಣಿ. ಪಾಪ ಪುಣ್ಯದ ಅರವಿಲ್ಲದೆ ತಿರುಗಿದ ಓಣಿ ಓಣಿ. ನೀ ಜಗದಾಗ ಆಗಬೇಕ ಜಾಣಿ, ಇಲ್ಲಂದರ ಆಗ್ತಿದೆ ಕಾಣಿ.
ನೀ ಜಗದಾಗ ಆಗಬೇಕು ಜಾಣಿ, ಇಲ್ಲಂದರ ಆಗತ್ತಿದಿ ಕಾಣಿ.
ಏ ಸಂಸಾರ ಹೊಳೆಯ ಹೊಡಿತಾದ ಸುಳಿಯ,
ಸಂಸಾರ ಅಳಿಯ ಹೊಡಿತಾದ ಸುಳಿಯ,
ಭಕ್ತಿ ಅಂಬುದು ಹಿಡ್ಕೊರ ನೀ ದೋಣಿ, ಹಿಡ್ಕೊರ ನೀ ದೋಣಿ.
ತೀರ ತಿರುಗಿ ಬಂದು ಎಷ್ಟ ಯವನೇ ಬಳ ಜಲಮಕ ಹಾಕೋತಾವನೆ.
Hello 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 hello
ತೀರ ತಿರುಗಿ ಬಂದು ಎಷ್ಟು ಯವನೇ ಬಳ ಜಲಮಕ ಹಾಕೋತಾವನೆ.
hello hello.
ಮಾಡಲಿಲ್ಲ ಭಕ್ತೆ ಪಡೆಯಲಿಲ್ಲ ಮುಕ್ತೆ, ನಾಯಿ ಹೊಟ್ಯಾಗ ಮಾಡಿ ಬಂದ ದೇವರಾಣೆ, ಮಾಡಿ ಬಂದ ದೇವರಾಣೆ.
ಹಾ ಮಾಳಿಂಗರಾಯ ಗುರವಿಗೆ ಆಗಿದ್ದು ಮಾತಿನ
ಗಿಣೆ
ಕಷ್ಟ ನಷ್ಟಗಳ ಬಿಡಿಸೋದು ಬೀರದೇವರದು ಆಗಿತ್ತ ಹೊಣೆ. ಗುರುವಿನ ಪಾದಕ್ಕ ಇಟ್ಟಿದ್ದ ಹಣೆ ಶರೀರ ಆಗಿತ್ತ ವಜ್ರದ ಖಣಿ.
ಗುರುವಿನ ಪಾದಕ್ಕ ಇಟ್ಟಿತ್ತು ಹಣೆ, ಶರೀರಾಗಿತ್ತು ವಜ್ರದ ಕಣೆ.
ಗುರುವಿನ ಏ ದೇವದಾಶ ಬಿಟ್ಟ ಶರೀರ ಎಲ್ಲ ಸುಟ್ಟ,
ದೇವದಾಸ ಬಿಟ್ಟ ಶರೀರ ಎಲ್ಲ ಸುಟ್ಟ.
ಆ ಭಕ್ತಿ ಒಳಗ ಮಾಳಪ್ಪ ಬಲು ಜಾಣಿ, ಮಾಳಪ್ಪ ಬಲು ಜಾಣಿ.
ತೀರ ತಿರುಗಿ ಬಂದ ಎಷ್ಟ ಯವನ ಬಳ ಜಲಮಕ ಹಾಕೋತ ಅವನೇ. ತೀರ ತಿರುಗಿ ಬಂದ ಎಷ್ಟ ಯವನ ಬಳ ಜಲಮಕ ಹಾಕೋತ ಅವನೇ. ಮಾಡಲಿಲ್ಲ ಭಕ್ತೆ ಪಡೆಯಲಿಲ್ಲ ಮುಕ್ತೆ, ಮಾಡಲಿಲ್ಲ ಭಕ್ತೆ ಪಡೆಯಲಿಲ್ಲ ಮುಕ್ತೆ, ತಾಯಿ ಹೊಟ್ಟೆಗ ಮಾಡಿ ಬಂದ ದೇವರಾಣೆ, ಮಾಡಿ ಬಂದ ದೇವರಾಣೆ.
ಮಾಳಿಂಗರಾಯ ಗುರುವಿಗೆ ಆಗಿದ್ದು ಮಾತಿನ
ಗಿಣೆ.
ಕಷ್ಟ ನಷ್ಟಗಳ ಬಿಡಿಸೋದು ಬೀರ ದೇವರದು ಆಗಿತ್ತ ಹೊಣೆ.
ಹೊರಣೆ.
ಗುರುವಿನ ಪಾದಕ್ಕ ಇಟ್ಟಿದ್ದ ಹಣೆ ಶರೀರ ಆಗಿತ್ತ ವಜ್ರದ ಖಣಿ.
ಗುರುವಿನ ಪಾದಕ್ಕ ಇಟ್ಟಿದ್ದ ಹಣೆ ಶರೀರಾಗಿತ್ತ ವಜ್ರದ ಕಣೆ.
ಏ ಜೀವದಾಶ ಬಿಟ್ಟ ಶರೀರ ಎಲ್ಲ ಸುಟ್ಟ.
ಏ ಜೀವದಾಸ ಬಿಟ್ಟ ಶರೀರ ಎಲ್ಲ ಸುಟ್ಟ.
ಆ ಭಕ್ತಿ ಒಳಗ ಮಾಳಪ್ಪ ಬಲು ಜಾಣಿ, ಮಾಳಪ್ಪ ಬಲು ಜಾಣಿ.
ತೀರ ತಿರುಗಿ ಬಂದ ಎಷ್ಟ ಯವನೇ ಬಳ ಜಲಮಕ ಹಾಕುತ್ತವನೇ. ಏ ತೀರ ತಿರುಗಿ ಬಂದ ಎಷ್ಟ ಯವನೇ ಬಳ ಜಲಮಕ ಹಾಕುತ್ತವನೇ. ಮಾಡಲಿಲ್ಲ ಭಕ್ತೆ ಪಡೆಯಲಿಲ್ಲ ಮೋಕ್ತೆ, ಮಾಡಲಿಲ್ಲ ಭಕ್ತೆ ಪಡೆಯಲಿಲ್ಲ ಮೋಕ್ತೆ. ತಾಯಿ ಹೊಟ್ಯಾಗ ಮಾಡಿ ಬಂದ ದೇವರಾಣೆ, ಮಾಡಿ ಬಂದ ದೇವರಾಣೆ.
ಏ ಗೌಡರ ಹೊಲ ಎತ್ತ ಬೀಜಾಳ ಗುಂತಿಗೆ
ಅಂತಿಯ ಸನೆ
ಮಾಳಿಂಗರಾಯ ಕುರಿ ಬಿಟ್ಟ ಮೈತಿದ್ದು ಹುಲ್ಲಿನ ತೆನೆ.
ತೆನೆ.
ಗುರುತಾಗಿ ಬಿಟ್ಟಾನ ಗೌಡ ಮನಿ, ಓಡಿ ಬಂದಾನ ಮಾಡುತ್ತೆ ಧನಿ.
ಗುರುತಾಗಿ ಬಿಟ್ಟನ ಗೌಡ ಮನೆ ಓಡುತ್ತೆ ಬತ್ತದನೆ.
ಮಾಡುತ್ತೆ ಧ್ವನಿ. ಏ ಮಾಳಪ್ಪಗ ನಿಂತ ಹೊಡಿತಾನ ಸ್ವಂತ.
ಮಾಳಪ್ಪಗ ನಿಂತ ಹೊಡಿತಾನ ಸ್ವಂತ.
ಏ ಗೌಡನ ಮಡದಿಗೆ ಸುರುವತವನ
ವನಬ್ಯಾನೆ.
ಸುರುವತವನ ಬ್ಯಾನಿ.
ತೀರ ತಿರುಗಿ ಬಂದ ಎಷ್ಟ ಯವನೇ ಬಳ ಜಲಮಕ ಹಾಕೋತಾವನೆ. ತೀರ ತಿರುಗಿ ಬಂದ ಎಷ್ಟ ಯವನೇ ಬಳ ಜಲಮಕ ಹಾಕೋತಾವನೆ. ಮಾಡಲಿಲ್ಲ ಭಕ್ತೆ ಪಡೆಯಲಿಲ್ಲ ಮೋಕ್ತೆ, ಮಾಡಲಿಲ್ಲ ಭಕ್ತೆ ಪಡೆಯಲಿಲ್ಲ ಮೋಕ್ತೆ. ತಾಯಿ ವಾಟಗ ಮಾಡಿ ಬಂದ ದೇವರಾಣೆ, ಮಾಡಿ ಬಂದ ದೇವರಾಣೆ.
ಹೊನಟಿಗೆ ಗೌಡರ ಹೊಲ ಎತ್ತು ಬೀಜಾಳ ಗುಂತಿಗೆ ಸನಿ. ಮಾಳಿಂಗರಾಯ ಕುರಿ ಬಿಟ್ಟ ಮೈತಿದ್ದು ಹುಲ್ಲಿನ ತೆನೆ.
ಗುರುತಾಗಿ ಬಿಟ್ಟನ ಗೌಡ ಮನಿ, ಓಡಿ ಬಂದಾನ ಮಾಡುತ್ತೆ ಧನಿ.
ಆ ಗುರುತಾಗಿ ಬಿಟ್ಟನ ಗೌಡ ಮನೆ ಮಾಡುತ್ತ
ಆಗಿ ಬಿಟ್ಟನ ಗೌಡ ಮನಿ, ಓಡಿ ಬಂದಾನ ಮಾಡುತ್ತ ಧ್ವನಿ.
ಏ ಮಾಳಪ್ಪಗ ನಿಂತ ಹೊಡಿತಾನ ಸ್ವಂತ,
ದನೆ. ಏ ಮಾಳಪ್ಪಗ ನಿಂತ ಹೊಡಿತಾನ ಸ್ವಂತ.
ಹಾ ಗೌಡನ ಮಡದಿಗೆ ಸುರುವೈತವಣ
ದವನ ಬ್ಯಾನಿ.
ಸುರುವೈತವಣ ಬ್ಯಾನಿ.
ತೀರ ತಿರುಗಿ ಬಂದ ವರ್ಷ ಯವನೇ ಬಾಳ ಜಲಮಕ ಹಾಕುತ್ತಾವನೇ. ಏ ತೀರ ತಿರುಗಿ ಬಂದ ವರ್ಷ ಯವನೇ ಬಾಳ ಜಲಮಕ ಹಾಕುತ್ತಾವನೇ. ಮಾಡಲಿಲ್ಲ ಭಕ್ತೆ ಪಡೆಯಲಿಲ್ಲ ಮೋಕ್ತೆ, ಮಾಡಲಿಲ್ಲ ಭಕ್ತೆ ಪಡೆಯಲಿಲ್ಲ ಮೋಕ್ತೆ. ತಾಯಿ ಹೊಟ್ಟೆಗ ಮಾಡಿ ಬಂದ ದೇವರಾಣೆ, ಮಾಡಿ ಬಂದ ದೇವರಾಣೆ.
ಕೈ ಮುಗ್ದ ನಿಂತ ಮಾಳಪ್ಪ ಮಾಡುತ್ತ ಗುರುವಿನ ಸ್ಮರಣೆ. ಏ ಗೌಡನ ಮಡದಿಗೆ ಬಿದ್ರ ಏಟ ನೆಳ್ಯಾಳು ಒದ್ದಾಡಿ
ತರುಣೇ.
ಗೌಡ ಕಲ್ ಹಾಕಿ ಬಿಶಾನ ಕವಣಿ, ಬೆತ್ತ ಮುರಿದು ಮಾಡ್ಯಾನ ಚಿಣಿ ಚಿಣಿ.
ಆ ಗೌಡ ಕಲ್ಲಾಕಿ ಬಿಸಾನ ಚವಣೆ, ಬೆತ್ತ ಮುರಿದು ಮುರು ಚಿಣೆ.
ಕಲ್ ಹಾಕಿ ಬೀಸ್ಯಾನ ಕವಣಿ, ಬೆತ್ತ ಮುರದು ಮಾಡ್ಯಾನ ಚಿಣಿ ಚಿಣಿ.
ಗೌಡ ಕಲ್ ಹಾಕಿ ಬಿಶಾನ ಕವಣಿ, ಬೆತ್ತ ಮುರಿದು ಮಾಡ್ಯಾನ ಚಿಣಿ ಚಿಣಿ.
ಆ ಗೌಡ ಕಲ್ಲಾಕಿ ಬಿಸಾನ ಕವಣೆ, ಬೆತ್ತ ಮುರಿದು ಮಾಡ್ಯಾನ ಚಿಣಿ ಚಿಣೆ.
ಕಲ್ ಹಾಕಿ ಬೀಸ್ಯಾನ ಕವಣಿ, ಬೆತ್ತ ಮುರದು ಮಾಡ್ಯಾನ ಚಿಣಿ ಚಿಣಿ.
ಆ ಮಾಳಪ್ಪಗ ನಿಂತ ಹೊಡಿತಾನ ಸ್ವಂತ,
ಏ ಮಾಳಪ್ಪಗ ನಿಂತ ಹೊಡಿತಾನ ಸ್ವಂತ.
ಆ ಗೌಡನ ಮಡದಿಗೆ ಸುರುವತವಣ
ತವನ ಬ್ಯಾಣಿ.
ಸುರುವತವಣ ಬ್ಯಾನಿ.
ತಿರ ತಿರುಗಿ ಬಂದ ಎಷ್ಟ ಯವನೇ ಬಳ ಜಲಮಕ ಹಾಕುತ್ತಾವನೇ. ತಿರ ತಿರುಗಿ ಬಂದ ಎಷ್ಟ ಯವನೇ ಬಳ ಜಲಮಕ ಹಾಕುತ್ತಾವನೇ. ಮಾಡಲಿಲ್ಲ ಭಕ್ತೆ ಪಡೆಯಲಿಲ್ಲ ಮೋಕ್ತೆ, ಮಾಡಲಿಲ್ಲ ಭಕ್ತೆ ಪಡೆಯಲಿಲ್ಲ ಮೋಕ್ತೆ. ತಾಯಿ ಹೊಟ್ಯಾಗ ಮಾಡಿ ಬಂದ ದೇವರಾಣೆ, ಮಾಡಿ ಬಂದ ದೇವರಾಣೆ.
ಆ ಎತ್ತ ಬೇಡ, ಏ ಎತ್ತ ಬೇಡ, ಎತ್ತ ಬೇಡ ಮ್ಯಾಕ ನೀ ಎತ್ತಿದರ ಸುಮಾರತಿ ಲೋಕ.
ಸುಮರತಿ ಲೋಕ
ಎತ್ತ ಬೇಡ, ಎತ್ತ ಬೇಡ ಮ್ಯಾಕ ನೀ ಎತ್ತಿದರ ಸುಮಾರತಿ.
ಎತ್ತಿದರ ಸುಮರತಿ ಲೋಕ.
ಅಡ್ತೀನಿ ಒಂದ ಪ್ಯಾಕ, ಇಡ್ತೀನಿ ಒಂದ ಲಾಕ,
ಕೊಡ್ತೀನಿ ಒಂದ ಲಕ, ಇಡ್ತೀನಿ ಒಂದ ಪ್ಯಾಕ.
ಇಡತನ ಒಂದ ಲಕ
ಏ ಸಾಡಿ ತರತೀನ ಜೋಡಿ ಉಡಲಾಕ, ಜೋಡಿ ಉಡಲಾಕ.
ತಿರು ತಿರುಗಿ ಬಂದ ಎಷ್ಟ ಯವನೇ ಬಹಳ ಜನ್ಮಕ ಹಾಕುತ್ತಾವನೇ. ತಿರು ತಿರುಗಿ ಬಂದ ಎಷ್ಟ ಯವನೇ ಬಹಳ ಜನ್ಮಕ ಹಾಕು ಅವನೇ.
ಜಲಮಕ ಹಾಕುತ್ತ
ಮಾಡಲಿಲ್ಲ ಭಕ್ತಿ ಪಡಲಿಲ್ಲ ಮೋಕ್ತಿ, ಮಾಡಲಿಲ್ಲ ಭಕ್ತಿ ಪಡಲಿಲ್ಲ ಮೋಕ್ತಿ, ತಾಯಿ ಹೊಟ್ಯಾಗ ಮಾಡಿ ಬಂದ ದೇವರಾಣೆ, ಮಾಡಿ ಬಂದ ದೇವರಾಣೆ.
ತಾಯಿ ಹೊಟ್ಟೆಗ. ಎಲ್ಲಪ್ಪ ಮಾಸ್ತರ, ಹೊನ್ನೊಟ್ಟಿಗೆ ಗೌಡರ ಹೊಲ ಇತ್ತು, ಬೀಜಾಳ ಗುಂತಿಗೆ ಸನಿ, ಮಾಳಪ್ಪ ಕುರಿ ಬಿಟ್ಟ ಮೈತಿದ್ದು ಹುಲ್ಲಿನ ಅತ್ತೆನಿ.
ಹೇಳ್ರಿಪ್ಪ. ಹೌದ್.
ವಾ ವಾ,
ಏನು ವಾ ಮಗನ.
ಬಹುತ್ ಅಚ್ಚ ಹೈ ಪ್ರಾಸ್.
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಹುಟ್ಟಿಗೆ ಗ್ರಾಮದಾಗ ವೆಂಕಣ್ಣ ಗೌಡರ ದರ್ಬಾರ್ ಹೆಂಗಿತ್ತಂತ ಕೇಳಿದ್ರ,
ಹೆಂಗಿತ್ರಿಪ್ಪ ದರ್ಬಾರ್ ಗೌಡಂದು?
ಆನೆ ಒಂಟೆ ಕುದುರೆ ಪಾಗ ಆಕಳ ಹಿಂಡ ಗೌಡ ದವಣಿ ಕಟ್ಟಿದ ಬಂಗಾರ ಮಚ್ಚ ಬೆಳ್ಳಿ ಹಿಡಿ ಹಗ್ಗ ಅಳ್ಳಿಲಿ ಹಾಸಿಗೆ ಹೂವಿನ ಹೊಚ್ಚಿಗೆ ಕೈಕಾಲು ಹೊತ್ತ ಕೈಕೊಂದ ಮಂದಿ ಚೌರ ಬೀಸಕ್ಕ ಸಾವಿರಾಳ.
ಹೌದಾ, ಬರ್ಲಿ.
ಬಂಗಾರ ಮಂಚದ ಮ್ಯಾಲ ವೆಂಕಣ್ಣ ಗೌಡ ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ.
ಹೌದಾ, ತೂಗು ಮಂಚದ ಮ್ಯಾಲ
ಮನೆತನಕ ಅಷ್ಟ ಐಶ್ವರ್ಯ ದೇವರ ಕೊಟ್ಟ ಮರಿತಿದ್ದ ಅಂತ ಶ್ರೀಮಂತಿಕೆ ಇತ್ತು ಯಾರಿಗೆ?
ಗೌಡಗಿತ್ರಿಪ್ಪ.
ವೆಂಕಣ್ಣ ಗೌಡಗೆ ಶ್ರೀಮಂತಿಕೆ ಇತ್ತು.
ಹೌದು,
ಅಂತ ಶ್ರೀಮಂತಿಕೆ ವೆಂಕಣ್ಣ ಗೌಡಿಗಿದ್ದಂತ ಸಂದರ್ಭದೊಳಗೆ ಹೆಂಗ ಜೀವನ ನಡೆಸ್ತಿದ್ದ ಅಂತ ಕೇಳಿದ್ರ,
ಹೆಂಗ ನಡೆಸ್ತೀರಿಪ್ಪ ಜೀವನ?
ಒಳ್ಳೆಗೆ ಲಿಂಗ, ಒನಕೆಗೆ ಲಿಂಗ, ಎತ್ತಿಗೆ ಲಿಂಗ, ತೊತ್ತಿಗೆ ಲಿಂಗ, ಭೂಮಿಗೆ ಲಿಂಗ, ಸೀಮೆಗೆ ಲಿಂಗ, ಹರಿವಿಗೆ ಲಿಂಗ, ಚರಿಗೆಗೆ ಲಿಂಗ, ಲಿಂಗಿಲ್ಲದ ಭವಿ ನನ್ನ ಅಂಗಳಕ್ಕೆ ಬರಬಾರದು ಅಂತೇಳಿ ತಿಳ್ಕೊಂಡ
ಅಡೇ ಏನ್ ಮಾಡ್ತಿದ್ದ?
ವೆಂಕಣ್ಣ ಗೌಡನ ಆಜ್ಞೆ ಇತ್ತು.
ಹೌದು ಹೌದು.
ನನ್ನಪ್ಪ ಬೀಜಾಳ ಗುತ್ತಿ ಮ್ಯಾಲ ಬನ್ನಿಗೆ ಸಾವಿರ ಭಾಗ್ಯದ ಕಾವಲಿತ್ತು, ಬುಟ್ಟನ ಕೆರೆಯಾಗ ಮರಿಗಳ ಬೋಧನಿತ್ತು.
ಅಡ್ಡೆ.
ಮಾನವರಲ್ಲಿ ಮನಿಗೇನಿ, ಸಿದ್ಧರಲ್ಲಿ ಶಿವಗೇನಿ, ದೇವರಲ್ಲಿ ದೇವಗೆ ನೆನೆಸಿಕೊಂಡಿರ್ತಕ್ಕಂಥ ಮುತ್ಯ ಮಾಳಿಂಗರಾಯ ಬೆಳಗಿನ ಜಾವಕ್ಕೆ ಎದ್ದು ಕುರಿ ಯಾವ ದಿಕ್ಕಿಗೆ ಬಿಟ್ಟ?
ಹಾ, ಯಾವ ದಿಕ್ಕಿಗೆ ಬಿಟ್ರಿಪ್ಪ?
ವೆಂಕಣ್ಣಗೌಡರು ಹೊಲದಾಗ ತಂದು, ವೆಂಕಣ್ಣಗೌಡರು ಭೂಮಿ ಒಳಗ ತಂದು ತನ್ನ ಬಣ್ಣಕ್ಕೆ ಸಾವಿರ ಭಾಗ್ಯ ಮೈಸಲಕ್ಕೆ ಬಿಟ್ಟ.
ನೋಡ್ರಿ ಪುಣ್ಯಾತ್ಮರೇ,
ಬಣ್ಣಕ್ಕೆ ಸಾವಿರ ಭಾಗ್ಯ ಮೈಸಲಕ್ಕೆ ಬಿಟ್ಟಂತ ಸಂದರ್ಭದಲ್ಲೂ ಅವ ಕೈಯಾಗಿದ್ದಿರ್ತಕ್ಕಂಥ ಆಳುಗಳು ಹೋಗಿ ಹೇಳ್ತಾರೆ ವೆಂಕಣ್ಣಗೌಡಗ,
ಏನಂತ ಹೇಳ್ತಾರಿಪ್ಪ?
ಗೌಡ ಯಾವ ದೇಶದಿಂದ ಬಂದಾನೆ, ಯಾವ ನಾಡದಿಂದ ಬಂದಾನ ಕುರುಬ ಗುರುತಿಲ್ಲ, ನಿಮ್ಮ ಭೂಮಿಯಾಗ ಹೊಲ ತುಂಬ ಕುರಿ ಬಿಟ್ಟಾನ ತಿಳಿ ತಿಳ್ಕೊಂಡು ಯಾರ ಮುಂದೆ ಹೋಗಿ ಹೇಳ್ದ?
ಯಾರ ಮುಂದೆ ಹೇಳಿದ್ರಿಪ್ಪ?
ವೆಂಕಣ್ಣಗೌಡರ ಮುಂದೆ ಹೋಗಿ ಹೇಳ್ದ.
ಹೌದು, ಗೌಡನ ಮುಂದ.
ಅಂತ ಸಂದರ್ಭದೊಳಗೆ ವೆಂಕಣ್ಣಗೌಡ ಏಳಿಗೆ ನಿನ್ನ ಕುದುರೆ ಮೇಲೆ ಜಿಗದ ಕೂತು ಬಣ್ಣದ ಬಾರ್ಕೋಲ್ ಹೆಗಲಿಗೆ ಹೈಕೊಂಡ.
ಹೆಂಗ ಬಂದ?
ವೆಂಕಣ್ಣಗೌಡ ಟಕಕ್ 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 ತನ್ನ ಮಾನ್ಯದ ಹೊಲಕ್ಕೆ ಬಂದ ನೋಡಿದ್ರಾಗ
ಹೌದು, ಟಕಕ್ಕ ಟಕಕ್ಕ.
ಬಣ್ಣಕ್ಕೆ ಸಾವಿರ ಭಾಗ್ಯ ಎಲ್ಲ ಸಮನಾಗಿ ಮೈತಿದ್ದು ವೆಂಕಣ್ಣಗೌಡರ ಹೊಲದಾಗ.
ಹೌದು, ಅವ್ರು ಹೊಲ್ದಾಗ.
ಎಲ್ಲ ಮಳ್ಳ ಕುರುಬ ಯಾರಿಗೆ ಕೇಳಿ ನನ್ನ ಹೊಲದಾಗ ಕುರಿ ಬಿಟ್ಟಿ ಅಂದವನೇ ಮಾಳಪ್ಪಗೇನು ಮಾಡ್ಲಕತ್ತ, ಮೈ ತುಂಬ ಸೆಳಿಲಕತ್ತ,
ಹೌದು, ಹೊಡಿಲಕತ್ತ.
ಹೊಡಿಲಕತ್ತ ಸಂದರ್ಭದೊಳಗ ಮುತ್ತ ಮಾಳಿಂಗರ ಹೇಳ್ತಾನ, ಯಪ್ಪ ಯಾರ ಭೂಮಿ ಅನ್ನೋದು ಗೊತ್ತಿಲ್ಲ, ಯಾರ ಸೀಮೆನದು ಗೊತ್ತಿಲ್ಲ, ನನಗೇನು ಗುರ್ತ?
ಏನಂತ?
ಬಣ್ಣಕ್ಕೆ ಸಾವಿರ ಭಾಗ್ಯ ಮೈಲಕ್ಕ ತಂದೆ ಬಿಟ್ಟಿನಿ ಹೊನ್ನುಟ್ಟಿಗೆ ಭೂಮಿ ಒಳಗ.
ಹೌದು.
ಕರೆ ಬಂದವನೇ ಹೊಡಿಲಾಕತ್ತಾನ ಗೌಡತ್ತ ಕೇಳಿದ್ರಪ್ಪ.
ಅಡ್ಡಿ.
ಬೀರದೇವ್ರ ಇದು ನಿನಗೆ ಮುಟ್ಟಿದ್ದು ತಿಳಿ ತಿಳ್ಕೊಂಡು ಬೀರದೇವರ ನಾಮಸ್ಮರಣೆ ಮಾಡಿ ಕೈ ಮುಗದ ನಿತ್ತ ಶುದ್ಧ ಮಾಳಿಂಗರಾಯ.
ಹೌದು. ಅವಾಗ ಹೌದು.
ಅವಾಗ ಬೀರದೇವ್ರಂದ್ರೆ ಎಂತಾವ ಬೀರಣ್ಣ?
ಎಂತವ್ರಿಪ್ಪ ಬೀರ್ ದೇವ್ರಂದ್ರ?
ಅಲ್ಲದವಗಾರ ದೇವರು, ಸ್ವಾಮಘಾತಕ ದೇವರ, ಜೀವಕ ಮುನಿಯ ದೇವರ, ಹರುವು ಹಾವಿನ ಗಂಡ, ಉರಿವ ಕೆಚ್ಚಿನ ಗಂಡ, ಉರಿಮಾರಿ ದೇವರು, ಉಗ್ರ ಗಂಡಿನ ದೇವರ, ಹೊನ್ನದ ಹೊಕ್ಕಳ ಅಂಗಾಲದ ಪದವ, ಬಂಗಾರದ ಕಿರಿ ಜಡಿ, ಬಾವಿಸ ಕಳಿ, ಬತ್ತಿ ಸುಬಣ್ಣ, ಗೀರ ಗಂಧ, ಬೋರಗಡ್ಡ ಪಾರಮಿಸಿ ಹೊಂದಿರತಕ್ಕಂಥ ಶಿವಸಿದ್ಧ ಬೀರದೇವರ ಗದ್ದಿಗೆ ಮೇಲೆ ಕೂತು ಗದ್ದರಿಸಿ ಕೂತು ಹೇಳ್ತಾನ, ಎಲ್ಲೋ ಗೌಡ, ಯಾವಾಗ ನನ್ನ ಶಿಶುಮಗ ಬಂದು ನಿನ್ನ ಭೂಮಿಯಾಗ ಕುರಿ ಬಿಟ್ಟಂತ ಸಂದರ್ಭ ಗೌಡ ಹೊಡಿಲಾಕತ್ತಿ ಅಂತ ಕೇಳಿದ್ರ, ಮಾಳಿಂಗರಾಗ ಹೊಡಿಲತ್ತಿ ಅಂತ ಕೇಳಿದ್ರ, ಮಾಳಪ್ಪಗ ಹೊಡಿತಿರ್ತಕ್ಕಂಥ ಏಟ
ಹೌದು. ಏನಂತ? ಹಾ, ಯಾರಿಗೆ ಬೀಳ್ತಿದ್ದೀರಿಪ್ಪ?
ಮನ್ಯಾಗ ನಿನ್ನ ಮಡದ ಶಿವಲಿಂಗಮ್ಮಗ ಬೀಳಿ ಅಂತ ಹೇಳದ.
ಹೌದು, ಗೌಡನ ಹೆಂಡತಿಗೆ.
ಏನ ಗೌಡ ಹೊಡೆದು ಹೊಡೆದ ಬ್ಯಾಸೊತ್ತ ಬಿಟ್ಟು ಮನೆಗೆ ಹೋದ.
ಹೌದು, ಏನಾಗಿತ್ತು?
ಮನೆ ತುಂಬ ಜನ ಜಾತ್ರೆ ನೆರೆದಿತ್ತು. ಗೌಡತಿ ಚಿಟ್ಟಿ ಪಿಟ್ಟಿ ಚಿಟ್ಟಿ ಪಿಟ್ಟಿ ಒದ್ದಾಡುತ್ತಿದ್ದಳು.
ಹೌದು. ಅವಾಗ ಗೌಡ ಕುದುರೆ ಮ್ಯಾಗ ಇಳಿದು ಏನು ಕೇಳ್ತಾನ?
ಗೌಡ ಬಂದು ಕೇಳ್ತಾನ, ಅಲ್ಲ ಗೌಡತಿ, ನಾ ಹೋಗಾಗ ಚಂದ ಇದ್ದ ಕರೆ ಈಗ ಯಾಕೆ ಹಿಂಗ ನೆರಳಾಡಕತ್ತಿದಿ ಅಂದವ.
ಅಲ್ಲಿ ಹೌದು, ಮೈ ತುಂಬ ಏನು ಬಂದಾವ ಇವು ದಾವ?
ಅಂದಂತ ಸಂದರ್ಭದೊಳಗೆ ಅವಾಗ ಹೇಳ್ತಾಳ ಗೌಡ್ತಿ, ಪುಣ್ಯಾತ್ಮ ಇಡುತ್ತನ ನೀನೇ ಹೊಡೆದಿದ್ಯೋ ನನಗ, ಹೊಡ್ಯಾದ ಹೊಡೆದಿ ಇನ್ನೊಂದ್ ಎರಡು ಡೇಟ್ ಹೊಡೆದು ಜೀವಾಕ್ ಕೊಂದಿದ್ರು ಚಲೋ ಇತ್ತು ಕರೆ, ಮೈ ತುಂಬ ಉರುಪಿಟ್ಟದ್ ಹೆಂಗ ಮಾಡ್ಲಿ ಅಂದ್ರು.
ಏನಂತ? ಶಬಾಷ್. ಅವಾಗ ಏನು ಹೇಳ್ತಾನ ಗೌಡ?
ಅವಾಗ ಗೌಡಗ ಗುರುತಾಯ್ತ
ಹಾ, ಏನತ್ರಿಪ್ಪ?
ಏನಂತೇಳಿ, ನನ್ನ ಹೊಲದಾಗ ಕುರಿ ಬಿಟ್ಟಿರ್ತಕ್ಕಂಥ ಸಾಮಾನ್ಯ ಮನುಷ್ಯ ಅಲ್ಲ, ದೇವ ಪುರುಷ ಮನುಷ್ಯ ಅದಾನ, ಅವನಿಗೆ ಹೊಡೆದಿದ್ದು ತಪ್ಪಾಗ್ಯದ ತಿಳಿ ತಿಳ್ಕೊಂಡು ಹೋಗಿ ಕ್ಷಮೆ ಕೇಳ್ಬೇಕಂತ ತಿಳಿ ತಿಳ್ಕೊಂಡು ಯಾವ ತರನಾಗಿ ಬೀಜಗುಂತಿಗೆ ಬರ್ತಾನ,
ಹೌದು. ಯಾವ ತರನಾಗಿ ಬರ್ತಾನ್ರಿಪ್ಪ?
ಯಾವ ತರನಾಗಿ ಬಂದ ಮಾಳಪ್ಪ ಕ್ಷಮೆ ಕೇಳ್ತಾನ ಅಂತಕ್ಕಂಥದ್ದು ಈಗ ಕ್ಯಾಲಿ ಒಳಗ ಹಾಡಿ ಹೇಳುದೈತಿ ಇನ್ನು.
ಹೌದು, ಕುಂತ ಕೇಳ್ರಿ ನೀವು ಬರೇ.
ಹಾ,
ಚಾಲಮಾನ ಮುಗಿಲ್ ನಿಂದರಿ.
ಏ ಕೈ ಮುಗ್ದನಂತ ಮಾಳಪ್ಪ ಮಾಡುತ್ತೆ ಗುರುವಿನ ಸ್ಮರಣೆ. ಗೌಡನ ಮಾಡದಿಗೆ ಬಿದ್ರ ಏಟ ನೆಳ್ಯಾಳು ಒದ್ದಾಡಿ ತರುಣಿ. ಗೌಡ ಕಲ್ಲು ಹಾಕಿ ಬೀಶಾನ ಕವಣಿ, ಬೆತ್ತ ಮುರಿದು ಮಾಡ್ಯಾನ ಚಿಣಿ ಚಿಣಿ.
ಗೌಡ ಕಲ್ಲಾಕಿ ಬೀಸಾನ ಕವಣೆ, ಬೆತ್ತ ಮುರಿದು ಮಾಡ್ಯಾನ ಚಿಣಿ ಚಿಣಿ.
ಕಲ್ಲ ಹಾಕಿ ಬೀಸಾನ ಕವಣಿ ಬೆತ್ತ ಮೂರೊಂದು ಮಾಡ್ಯಾನ
ಏ ಶೆಟ್ಟಿಳ್ದ ಗೌಡ ಮನೆಗೆ ಬಂದ ದೌಡ,
ಸಿಟ್ಟಿಲ್ದ ಗೌಡ ಮನೆಗೆ ಬಂದ ಗೌಡ,
ಸಿಟ್ಟಿಲ್ದ ಗೌಡ ಮನೆಗೆ ಬಂದ ಗೌಡ,
ಹೆಣ್ತಿನ ನೋಡಿ ಬಡಕೊಂದ ಹಣೆ ಹಣೆ.
ಹಣೆ ಹಣೆ.
ಬಡ್ಕೊಂಡ ಹಣೆ ಹಣೆ.
ತಿರ ತಿರುಗಿ ಬಂದ ಎಷ್ಟ ಯಾವನೇ ಬಾಳ ಜಲಮಕ ಹಾಕೋತ ಹವನೇ. ಏ ತಿರ ತಿರುಗಿ ಬಂದ ಎಷ್ಟ ಯಾವನೇ ಬಾಳ ಜಲಮಕ ಹಾಕೋತ ಹವನೇ. ಮಾಲಿಲ್ಲ ಭಕ್ತಿ ಪಡಿಲಿಲ್ಲ ಮೋಕ್ತಿ, ಮಾಲಿಲ್ಲ ಭಕ್ತಿ ಪಡಿಲಿಲ್ಲ ಮೋಕ್ತಿ. ತಾಯಿ ಹೊಟ್ಟೆಗ ಮಾಡಿ ಬಂದ ದೇವರಾಣೆ, ಮಾಡಿ ಬಂದ ದೇವರಾಣೆ.
ಹೇಳ್ತೇನ ನೋಡಿ ಕೇಳ್ತಾನ ಏನಾಗ್ಯಾದ ಹೇಳ ನನ್ನ ರಾಣಿ. ಸತ್ಯ ತಿಳಿದ ಮ್ಯಾಲ ಗೌಡಾಗ ಮುರ್ದ ಬಿದ್ದಂಗಾಯ್ತು ಮ್ಯಾಲ ಚಾವಣಿ. ಗೌಡಗ ಹಾರ್ಯಾದ ಹರಣಿ ಮಾಳಪ್ಪಗಂತಾನ ತೋರಣಿ ಕರುಣಿ.
ಗೌಡಾಗ ಹಾರ್ಯಾದ ಹರಣಿ ಮಾಳಪ್ಪಗಂತಾನ ತೋರಣಿ ಕರುಣಿ.
ಬೀಜಗುಂತಿ ಮ್ಯಾಲ ಹೋಗಿ ಹಿಡ್ದ ಕಾಲ,
ಬೀಜಗುಂತಿ ಮ್ಯಾಲ ಹೋಗಿ ಹಿಡ್ದ ಕಾಲ.
ಕಡಿತ ನಿರತಿನಿ ಆಗಿ ನಿಮ್ಮ ಚಿರರೋಣಿ, ಆಗಿ ನಿಮ್ಮ ಚಿರರೋಣಿ.
ತಿರ ತಿರುಗಿ ಬಂದ ಎಷ್ಟ ಯಾವನೇ ಜಲಮಕ ಹಾಕುತ್ತ ಹವನೇ. ತಿರ ತಿರುಗಿ ಬಂದ ಎಷ್ಟ ಯಾವನೇ ಬಾಳ ಜಲಮಕ ಹಾಕುತ್ತ ಹವನೇ. ಮಾಡಲಿಲ್ಲ ಭಕ್ತಿ ಪಡಿಲಿಲ್ಲ ಮೋಕ್ತಿ, ಮಾಡಲಿಲ್ಲ ಭಕ್ತಿ ಪಡಿಲಿಲ್ಲ ಮೋಕ್ತಿ. ತಾಯಿ ಹೊಟ್ಯಾಗ ಮಾಡಿ ಬಂದ ದೇವರಾಣೆ, ಮಾಡಿ ಬಂದ ದೇವರಾಣೆ.
ಹೇಳ್ತೀನ ನೋಡಿ ಕೇಳ್ತಾನ ಏನಾಗ್ಯಾದ ಹೇಳ ನನ್ನ ರಾಣಿ. ಸತ್ಯ ತಿಳಿದ ಮ್ಯಾಲ ಗೌಡಾಗ ಮುರ್ದ ಬಿದ್ದಂಗಾಯ್ತ ಮ್ಯಾಲ
ಚಾವಣೆ.
ಗೌಡಗ ಹಾರ್ಯಾದ ಹರಣಿ ಮಾಳಪ್ಪಗಂತಾನ ತೋರಣಿ ಕರುಣಿ.
ಗೌಡಗ ಹಾರ್ಯಾದ ಹರಣೆ ಮಾಳಪ್ಪಗಂತಾನ ತೋರಣಿ ಕರುಣೆ.
ಬೀಜಗುಂತಿ ಮ್ಯಾಲ ಹೋಗಿ ಹಿಡ್ದ ಕಾಲ,
ಬೀಜಗುಂತಿ ಮ್ಯಾಲ ಹೋಗಿ ಹಿಡ್ದ ಕಾಲ.
ಕಡಿತ ನಿರತಿನಿ
ಆಗಲಿಲ್ಲ ಚಿರರೋಣೆ,
ಆಗಿ ನಿಮ್ಮ ಚಿರರೋಣಿ.
ತಿರ ತಿರುಗಿ ಬಂದ ಎಷ್ಟಯವನೇ ಬಾಳ ಜಲಮಕ ಹಾಕುತ್ತ ಹವನೇ. ತಿರ ತಿರುಗಿ ಬಂದ ಎಷ್ಟಯವನೇ ಬಾಳ ಜಲಮಕ ಹಾಕುತ್ತ ಹವನೇ. ಮಾಡಲಿಲ್ಲ ಭಕ್ತಿ ಪಡಿಲಿಲ್ಲ ಮೋಕ್ತಿ, ಮಾಡಲಿಲ್ಲ ಭಕ್ತಿ ಪಡಿಲಿಲ್ಲ ಮೋಕ್ತಿ. ತಾಯಿ ಹೊಟ್ಯಾಗ ಮಾಡಿ ಬಂದ ದೇವರಾಣೆ, ಮಾಡಿ ಬಂದ ದೇವರಾಣೆ.
ಸಿದ್ಧರು ಶಿವನಿಗೆ ದೂರಿಲ್ಲ ಬಿಜಾಪುರ ಕಾಯ್ತಿ ಸನೆ.
ಏ ಮಡ್ಡಿಯ ಸಿದ್ಧ ಕೊಟ್ಟನು ಕಲಿಯುವುದು ಕವಿದ್ಯದ
ವಿದ್ಯದ ಮನೆ.
ಮಾನವ ಜನ್ಮ ಐತಿ ಇದು ಕೊನೆ, ಸುಳ್ಳೆ ಮಾಡಬೇಡಾಡೋ ನೀ ಹಾನಿ.
ಮಾನವ ಜನ್ಮ ಐತೆ ಇದು ಕೊನೆ, ಸುಳ್ಳು ಮಾಡ್ಕೋ ಬ್ಯಾರೋ ನೀವು ಹಾನಿ.
ಮಾನವ ಜನ್ಮ ಐತಿ ಇದು ಕೊನೆ, ಸುಳ್ಳೆ ಮಾಡ್ಕೋ ಬ್ಯಾಡೋ ನೀ ಹಾನಿ.
ಮಾನವ ಜನ್ಮ ಐತಿ ಇದು ಕೊನೆ, ಸುಳ್ಳು ಮಾಡ್ಕೋ ಬ್ಯಾರೋ ನೀ ಹಾನಿ.
ಏ ಶಿವನಿಗೆ ಶಿವರಾಯ ಬರೆದು ಕೊಟ್ಟ ಕವಿಯ,
ಶಿವನಿಗೆ ಶಿವರಾಯ ಬರೆದು ಕೊಟ್ಟ ಕವಿಯ,
ಶರಣನ ಮ್ಯಾಳ ಜಗದಾಗ ವಾಯಣಿ, ಜಗದಾಗ ವಾಯಣಿ.
ತಿರ ತಿರುಗಿ ಬಂದ ಎಷ್ಟ ಯವನೇ, ಬಳ ಜಲಮಕ ಹಾಕುತ್ತ ಹವನೇ. ತಿರ ತಿರುಗಿ ಬಂದ ಎಷ್ಟ ಯವನೇ, ಬಳ ಜಲಮಕ ಹಾಕುತ್ತ ಹವನೇ. ಮಾಡಿಲ್ಲ ಭಕ್ತಿ ಪಡಲಿಲ್ಲ ಭಕ್ತಿ, ಮಾಡಿಲ್ಲ ಭಕ್ತಿ ಪಡಲಿಲ್ಲ ಭಕ್ತಿ. ತಾಯಿ ಹೊಟ್ಟಾಗ ಮಾಡುವಂತ ದೇವರಾಣೆ, ಮಾಡುವಂತ ದೇವರಾಣೆ.
ಅಡಿ ಹೊಡಿ ಊರ ದೂರಿಲ್ಲ,
ಜಮಖಂಡಿಗೆ ಆದ ಸನಿ,
ಜಮಖಂಡಿಗೆ ಐತಿ ಸನೆ. ಲಕ್ಕಮದೇವಿ ಕೊಟ್ಟಾಳ ಕಲಿಯುವುದು ಕವಿದ್ಯದ ಮನೆ. ಮಾನವ ಜನ್ಮ ಐತಿ ಇದು ಕೊನೆ, ಸುಳ್ಳೆ ಮಾಡ್ಕೋ ಬ್ಯಾಡ ನೀ ಹಾನಿ.
ಮಾನವ ಜನ್ಮ ಐತಿ ಇದು ಕೊನೆ, ಸುಳ್ಳೆ ಮಾಡ್ಕೋ ಬ್ಯಾಡೋ ನೀ ಹಾನಿ.
ಏ ಶಿವನಿಗೆ ಶಿವರಾಯ ಬರೆದು ಕೊಟ್ಟ ಕವಿಯ,
ಶಿವರಾಯ ಮಾಸ್ತಾರ ಬರೆದು ಕೊಟ್ಟ ಕವಿಯ,
ಶರಣನ ಮ್ಯಾಳ ಜಗದಾಗ ವಾಯಣಿ, ನಾಡ ಮ್ಯಾಲ ವಾಯಣಿ.
ತಿರ ತಿರುಗಿ ಬಂದ ಎಷ್ಟ ಯವನೇ, ಬಳ ಜನ್ಮಕ ಹಾಕುತ್ತ ಹವನೇ. ತಿರ ತಿರುಗಿ ಬಂದ ಎಷ್ಟ ಯವನೇ, ಬಳ ಜನ್ಮಕ ಹಾಕುತ್ತ ಹವನೇ. ಮಾಡಿಲ್ಲ ಭಕ್ತಿ ಪಡಲಿಲ್ಲ ಭಕ್ತಿ, ಮಾಡಿಲ್ಲ ಭಕ್ತಿ ಪಡಲಿಲ್ಲ ಭಕ್ತಿ.
ಎನ್ಕ ಹೊಡಿತು ಡಿಕ್ಸ್ ಬರಕ್ ಹೊಡ್ದಂಗ.
ತಾಯಿ ಹೊಟ್ಟಾಗ ಮಾಡುವಂತ ದೇವರಾಣೆ, ಮಾಡುವಂತ ದೇವರಾಣೆ.
ಎತ್ತಬೇಡ,
ಆಹಾ!
ಎತ್ತಬೇಡ,
ಬ್ಯಾಡ ಬಿಡು.
ಯಾರು ಎತ್ತದ?
ಎತ್ತಬೇಡ, ಎತ್ತಬೇಡ ಮ್ಯಾಕ ನೀ ಎತ್ತಿದರ
ಸುಮಾರೈತಿ ಲೋಕ. ಎತ್ತಬೇಡ ಎತ್ತಬೇಡ ಮ್ಯಾಕ ನೀ ಎತ್ತಿದರ ಸುಮಾರೈತಿ ಲೋಕ.
ಎಷ್ಟಾರ ಮುರಿತಿದೆ ಮೂಗ ನಿಂದು ಗೊತ್ತೈತಿ ಒಳಗಿನ ಎಷ್ಟಾರ ಮುರಿತಿದೆ ಮೂಗ
ಒಳಗಿನ ಸೋಗ. ನಿಂದು ಗೊತ್ತೈತಿ ಒಳಗಿನ ಸೋಗ.
ನಾನು ನೀನು ವಾರಿಗೆ ಹೋಗ್ತೀವಿ ಶಾಲಿಗೆ,
ನಾನು ನೀನು ವಾರ್ಗಿ ಹೋಗ್ತೀವಿ ಸಾಲಿಗೆ.
ಏ ನಾನು ನೀನು ವಾರಿಗೆ ಹೋಗ್ತೀವಿ ಶಾಲಿಗೆ.
ನಾನು ನೀನು ವಾರ್ಗಿ ಹೋಗ್ತೇವೆ ಸಾಲಿಗೆ.
ಚೂಡಿದಾರ ತರತಿನ ಜೋಡಿ ಉಡಲಾಕ, ಜೋಡಿ ಉಡಲಾಕ.
ತಿರ ತಿರುಗಿ ಬಂದ ಎಷ್ಟಯವನೇ ಬಾಳ ಜಲಮಕ ಹಾಕುತ್ತ ಹವನೇ. ತಿರ ತಿರುಗಿ ಬಂದ ಎಷ್ಟಯವನೇ ಬಾಳ ಜಲಮಕ ಹಾಕುತ್ತ ಹವನೇ. ಮಾಡಲಿಲ್ಲ ಭಕ್ತಿ ಪಡಿಲಿಲ್ಲ ಮುಕ್ತಿ, ಮಾಡಲಿಲ್ಲ ಭಕ್ತಿ ಪಡಿಲಿಲ್ಲ ಮುಕ್ತಿ.
ನಿನ್ನ ವಯಸ್ಸಲ್ಲಿ ನಾನು.
ತಾಯಿ ಹೊಟ್ಟಾಗ ಮಾಡಿ ಬಂದ ದೇವರಾಣಿ, ಮಾಡಿ ಬಂದ ದೇವರಾಣಿ.
ಆ ಆ ಗೋರಿ ಹಕ್ಕಿಲಯ್ಯ ಮುಜೆ ಹರಿ ಹರಿ ಚೂಡಿಯ, ಗೋರಿ ಹಕ್ಕಿಲಯ್ಯ ಮುಜೆ ಹರಿ ಹರಿ ಚೂಡಿಯ. ಏನ್ ಹೊಡಿ अपने बना ले तुम बालमा, अपने बना ले तुम बालमा. आ, आ, आ।